ಕೇಳಿ ಸ್ಪರ್ಧಾರ್ಥಿಗಳೇ, ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆ ಸ್ವಾಗತ. ಇದೇ ತರ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇವತ್ತಿನ ವಿಷಯ ಶುರು ಮಾಡೋಣ.
ನಮಸ್ಕಾರ. ಇವತ್ತು ನಾವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಬಹಳ ಮುಖ್ಯವಾದ, ಸ್ವಲ್ಪ ಸಂಕೀರ್ಣನೂ ಹೌದು, ಆ ಒಂದು ಅಧ್ಯಾಯದ ಕಡೆ ಗಮನ ಕೊಡೋಣ. ಆಂಗ್ಲೋ ಮೈಸೂರು ಸಂಬಂಧಗಳು.
ಹೌದು, ಬಹಳ ಆಸಕ್ತಿಕರವಾದ ವಿಷಯ ಇದು.
ನಮ್ಮ ಕೈಲಿರೋದು ಒಂದು ಆಯ್ದ ಭಾಗ. ಆಂಗ್ಲೋ ಮೈಸೂರು ಯುದ್ಧಗಳು ಮತ್ತು ವ್ಯಕ್ತಿತ್ವಗಳು ಅಂತ ಶೀರ್ಷಿಕೆ ಇದೆ. ಇದೊಂದು ಚಿಕ್ಕ ತುಣುಕು ಅಷ್ಟೇ ಅಲ್ವಾ?
ಹೌದು.
ಸೊ ಇದರ ಮೂಲಕ ನಾವು ನೋಡಬೇಕಾಗಿರೋದೇನು ಅಂದ್ರೆ, ಆ ಕಾಲದ ನಾಲ್ಕು ಮುಖ್ಯ ಯುದ್ಧಗಳು ಮತ್ತೆ ಈ ಬರಹದಲ್ಲೇ ಉಲ್ಲೇಖಿಸಿರೋ ಹಾಗೆ ಹೈದರಲಿ, ಟಿಪ್ಪು ಸುಲ್ತಾನ್. ಈ ಪ್ರಮುಖ ವ್ಯಕ್ತಿಗಳ ಬಗ್ಗೆ ಈ ಮೂಲ ಏನ್ ಹೇಳುತ್ತೆ, ಹೇಗೆ ಚಿತ್ರಿಸುತ್ತೆ, ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ.
ಖಂಡಿತ. ಈ ಯುದ್ಧಗಳಿದೆಯಲ್ಲ, ಇತಿಹಾಸದಲ್ಲಿ ಒಂದು ದೊಡ್ಡ ತಿರುವು ಅಂತಾನೆ ಹೇಳ್ಬೋದು. ಈಗ ನಮ್ಮ ಮುಂದಿರೋ ಈ ಬರಹದಲ್ಲಿ ನೇರವಾಗಿ ಕಾರಣಗಳಾಗಲಿ ಹಿನ್ನೆಲೆಯಾಗಲಿ ಅಷ್ಟೊಂದು ವಿವರವಾಗಿಲ್ಲ.
ಹೌದು ಹೌದು.
ಇದೇನೇ ಆ ಕಾಲದಲ್ಲಿ ಹೇಗೆ ಅಂದ್ರೆ ಮೈಸೂರು ಸಂಸ್ಥಾನಕ್ಕೂ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೂ ನಡುವೆ ಇದ್ದ ಆ ತೀವ್ರವಾದ ಅಧಿಕಾರ ಸಂಘರ್ಷವನ್ನ ಸೂಚಿಸುತ್ತೆ ಅನ್ನೋ ಹಾಗೆ ಕಾಣುತ್ತೆ.
ಓ.
ಈ ಬರಹದ ಗಮನ ಮುಖ್ಯವಾಗಿ ಯುದ್ಧಗಳ ಕಾಲಾನುಕ್ರಮ, ಆಮೇಲೆ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳ ಮೇಲಿದೆ ಅಂತ ಅನ್ಸುತ್ತೆ. ಅದ್ರಲ್ಲೇ ಒಂದು ಪ್ರಾಮುಖ್ಯತೆ ಇದೆ.
ಹೌದು ಹೌದು. ಮೂಲದ ಫೋಕಸ್ ಸ್ಪಷ್ಟವಾಗಿದೆ. ಮೊದಲನೆಗೆ ಈ ಬರಹ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ಹೇಳುತ್ತೆ. ಕಾಲಘಟ್ಟ 1766ರಿಂದ 1769 ಹೀಗೆ ಗುರುತಿಸಿದೆ. ಈ ಮೊದಲ ಹೆಜ್ಜೆಯ ಬಗ್ಗೆ ಈ ಮೂಲದಲ್ಲಿ ಹೆಚ್ಚಿನ ವಿವರ ಇದೆಯಾ?
ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಏನಪ್ಪಾ ಅಂದ್ರೆ, ಮೂಲದಲ್ಲಿ ಯುದ್ಧದ ಹೆಸರು, ಆಮೇಲೆ ಅದರ ನಿಖರವಾದ ವರ್ಷಗಳು ಅಂದ್ರೆ 1766, 1769 ಇದನ್ನ ಕೊಟ್ಟಿದ್ದಾರೆ.
ಸರಿ.
ಆದ್ರೆ ಆ ಯುದ್ಧ ಹೇಗ್ ನಡ್ತು, ಯಾರಿಗೆದ್ರು ಅಥವಾ ಯಾವ ಒಪ್ಪಂದ ಆಯ್ತು, ಈ ತರದ ವಿವರಗಳೇನೂ ಇದ್ರಲ್ಲಿಲ್ಲ. ಆದ್ರೆ ಇದೇ ಬರಹದಲ್ಲಿ ಮುಂದೆ ವ್ಯಕ್ತಿತ್ವ ಪರಿಶೀಲನೆ ಅಂತ ಒಂದು ಭಾಗ ಬರುತ್ತಲ್ಲ, ಅಲ್ಲಿ ಹೈದರ್ ಅಲಿಯ ಹೆಸರನ್ನ ಪ್ರತ್ಯೇಕವಾಗಿ ಹೇಳಿರೋದ್ರಿಂದ ಬಹುಶಃ ಈ ಮೊದಲ ಯುದ್ಧದ ಸಮಯದಲ್ಲಿ ಅವರ ಪಾತ್ರ ನಿರ್ಣಾಯಕವಾಗಿತ್ತು ಅಂತ ನಾವು ಊಹಿಸಬಹುದು.
ಹೌದು. ಓ, ಹಾಗೆ ಕನೆಕ್ಟ್ ಮಾಡ್ಕೊಬೇಕು.
ಹೌದು. ಈ ಮೂಲ ನೇರವಾಗಿ ಆ ಸಂಪರ್ಕವನ್ನ ಹೇಳಿಲ್ಲ, ಆದ್ರೆ ಆ ಕಾಲಾನುಕ್ರಮದ ಪಟ್ಟಿ ಮತ್ತು ವ್ಯಕ್ತಿಗಳ ಉಲ್ಲೇಖ ಇವೆರಡನ್ನೂ ಒಟ್ಟಿಗೆ ಸೇರಿಸಿದಾಗ ಈ ಸೂಚನೆ ಸಿಗುತ್ತೆ. ಅಂದ್ರೆ ಮೂಲ ಕೇವಲ ಘಟನೆಗಳನ್ನ ಪಟ್ಟಿ ಮಾಡ್ತಾ ಇಲ್ಲ, ಅವುಗಳ ಹಿಂದೆ ಇದ್ದ ಪ್ರಮುಖ ವ್ಯಕ್ತಿಯನ್ನ ಗುರ್ತಿಸೋಕೆ ಪ್ರಯತ್ನ ಮಾಡ್ತಿರೋ ಹಾಗೆ ಕಾಣಿಸುತ್ತೆ.
ಓ, ಇಂಟ್ರೆಸ್ಟಿಂಗ್. ಅಂದ್ರೆ ಪರೋಕ್ಷವಾಗಿ ವಿಷಯಗಳನ್ನ ಹೇಳ್ತಾ ಇದೆ, ಕೇವಲ ಫ್ಯಾಕ್ಟ್ಸ್ ಲಿಸ್ಟ್ ಅಲ್ಲ.
ಹೌದು, ಹಾಗೆ ಅನ್ಸುತ್ತೆ.
ಸರಿ, ಹಾಗಾದ್ರೆ ಮುಂದಿನ ಯುದ್ಧಕ್ಕೆ ಹೋಗೋಣ. ಇಲ್ಲಿ ಸ್ವಲ್ಪ ಗೊಂದಲ ಇದೆ ಅನ್ಸುತ್ತೆ ನನಗೆ. ಯಾಕಂದ್ರೆ ಮೂಲದಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಅಂತ 1780-84ರ ಅವಧಿಯನ್ನ ಹೇಳಿದ್ದಾರೆ. ಆಮೇಲೆ ಎರಡನೇ ಆಂಗ್ಲೋ ಮೈಸೂರು ಅಂತ 1790-92ರ ಅವಧಿಯನ್ನ ಉಲ್ಲೇಖಿಸಿದ್ದಾರೆ.
ಹೌದು ಹೌದು.
ಇದು ಸ್ವಲ್ಪ ವಿಚಿತ್ರವಾಗಿದೆ ಅಲ್ವಾ? ಕಾಲಾನುಕ್ರಮದಲ್ಲಿ ನೋಡದೆ 1780-84ರ ಯುದ್ಧ ಮೊದಲು ಬರಬೇಕಲ್ವಾ?
ಹೌದು.
ಬಹುಶಃ ಇಲ್ಲಿಂದ ಇದು ನಿಜವಾಗ್ಲೂ ಆಸಕ್ತಿದಾಯಕವಾಗ್ತದೆ. ಈ ಕ್ರಮ ವ್ಯತ್ಯಾಸದ ಬಗ್ಗೆ ಏನು ಹೇಳ್ತೀರಿ?
ಹೌದು, ಇದು ಗಮನಿಸಲೇಬೇಕಾದ ಅಂಶ. ನೀವ್ ಹೇಳಿದ್ದು ಕರೆಕ್ಟ್. ಕಾಲಾನುಕ್ರಮದ ಪ್ರಕಾರ 1780-84ರ ಯುದ್ಧ ಮೊದಲು, 1790-92ರ ಯುದ್ಧ ಆಮೇಲೆ. ಆದ್ರೆ ಈ ಮೂಲದಲ್ಲಿ ಏನಾಗಿದೆ ಅಂದ್ರೆ 1780-84ರ ಯುದ್ಧವನ್ನ ಮೂರನೆಯದು ಅಂತಾನೂ 1790-92ರ ಯುದ್ಧವನ್ನ ಎರಡನೆಯದು ಅಂತಾನೂ ಗುರ್ತಿಸಿದ್ದಾರೆ.
ಓ, ಹೌದಾ?
ಇದು ಬಹುಶಃ ಮೂಲ ಲೇಖಕರದ್ದೇ ಆದ ಒಂದು ವರ್ಗೀಕರಣ ಇರ್ಬೋದಾ, ಅಥವಾ ನಾವು ನೋಡ್ತಿರೋ ಈ ಆಯ್ದ ಭಾಗದಲ್ಲಿ ಏನಾದ್ರೂ ಪ್ರಿಂಟಿಂಗ್ ಮಿಸ್ಟೇಕ್ ಆಗಿರ್ಬೋದಾ?
ಇರ್ಬೋದು.
ಕಾರಣ ಏನೇ ಇರ್ಲಿ, ನಾವು ಸದ್ಯಕ್ಕೆ ಕಾಲಾನುಕ್ರಮವನ್ನೇ ಅನುಸರಿಸೋಣ ಅಲ್ವಾ?
ಹೌದು, ಅದೇ ಸರಿ.
ಸೊ 1780-84ರ ಯುದ್ಧದ ಬಗ್ಗೆ ಮೊದಲು ನೋಡೋಣ. ಈ ಅವಧಿಯ ಮಹತ್ವ ಏನು ಅಂದ್ರೆ, ಆ ವ್ಯಕ್ತಿತ್ವ ಪರಿಶೀಲನೆ ಭಾಗ ಇದೆಯಲ್ಲ, ಅಲ್ಲಿ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಇಬ್ಬರ ಹೆಸರುಗಳನ್ನು ಉಲ್ಲೇಖಿಸಲಾಗಿದೆ.
ಓ, ಅಂದ್ರೆ ಈ ಹಂತದಲ್ಲಿ ಇಬ್ರು ನಾಯಕರು ಆಕ್ಟಿವ್ ಆಗಿದ್ರ? ಮೊದಲ ಯುದ್ಧದಲ್ಲಿ ಹೈದರಲಿ ಹೆಸರು ಮಾತ್ರ ಇತ್ತು, ಇಲ್ಲಿ ಇಬ್ರು ಇದ್ದಾರೆ.
ಖಚಿತವಾಗಿ ಹೇಳೋಕೆ ಈ ಮೂಲದಲ್ಲಿ ಆಧಾರ ಇಲ್ಲ ಬಿಡಿ, ಆದ್ರೆ ಇಬ್ಬರ ಹೆಸರುಗಳನ್ನು ಪ್ರಮುಖ ವ್ಯಕ್ತಿಗಳು ಅಂತ ಗುರ್ತಿಸಿರೋದ್ರಿಂದ ಈ ಯುದ್ಧದ ಸಂದರ್ಭದಲ್ಲಿ ಹೈದರಲಿ ಮತ್ತು ಅವರ ಮಗ ಟಿಪ್ಪು ಸುಲ್ತಾನ್ ಇಬ್ಬರೂ ಮುಖ್ಯ ಪಾತ್ರ ವಹಿಸಿರಬಹುದು ಅಂತ ಈ ಮೂಲ ಸೂಚಿಸ್ತಾ ಇದೆ ಅಂತ ನಾವು ಅರ್ಥ ಮಾಡ್ಕೋಬೋದು.
ಸರಿ.
ಇದನ್ನ ದೊಡ್ಡ ಚಿತ್ರಕ್ಕೆ ಜೋಡಿಸಿದ್ರೆ ಮೊದಲ ಯುದ್ಧದಲ್ಲಿ ಬಹುಶಃ ಒಬ್ಬ ನಾಯಕನ ಪ್ರಾಬಲ್ಯ ಇತ್ತು, ಅಂದ್ರೆ ಹೈದರಲಿ. ಆದ್ರೆ ಈ ಎರಡನೇ ಹಂತದಲ್ಲಿ, ಕಾಲಾನುಕ್ರಮದಲ್ಲಿ ಎರಡನೇದು, ಅಂದ್ರೆ 1780-84ರ ನಾಯಕತ್ವದಲ್ಲಿ ಒಂದು ತರಹದ ಮುಂದುವರಿಕೆ ಅಥವಾ ಜಂಟಿ ಪಾತ್ರ, ಆ ಸಾಧ್ಯತೆಯನ್ನ ಈ ಮೂಲ ಪರೋಕ್ಷವಾಗಿ ತಿಳಿಸ್ತಾ ಇದೆ ಅಂತ ಕಾಣುತ್ತೆ. ಯುದ್ಧದ ವಿವರಗಳಿಲ್ದೇ ಹೋದ್ರೂ ಆ ನಾಯಕರ ಪಟ್ಟಿ ಒಂದು ಕಥೆ ಹೇಳೋಕೆ ಪ್ರಯತ್ನ ಮಾಡ್ತಾ ಇದೆ.
ಈ ಕ್ರಮ ವ್ಯತ್ಯಾಸ ಮತ್ತೆ ನಾಯಕರ ಉಲ್ಲೇಖ, ಇದು ನಿಜಕ್ಕೂ ಕುತೂಹಲಕಾರಿ. ಸರಿ, ಹಾಗಾದ್ರೆ ಮೂಲದಲ್ಲಿ ಎರಡನೆಯದು ಅಂತ ತಪ್ಪಾಗಿ ಗುರ್ತಿಸಿರೋ, ಆದರೆ ಕಾಲಾನುಕ್ರಮದಲ್ಲಿ ಮೂರನೆಯದಾದ 1790-92ರ ಯುದ್ಧ, ಅದರ ಕಡೆ ನೋಡೋಣ. ಈ ಹಂತದ ಬಗ್ಗೆ ಮೂಲ ಏನ್ ಹೇಳುತ್ತೆ?
ಹೌದು, 1790ರಿಂದ 1792ರ ಈ ಯುದ್ಧ, ಇದನ್ನ ಮೂಲದಲ್ಲಿ ಎರಡನೆಯದು ಅಂತ ಹೆಸರಿಸಿದ್ದಾರೆ. ಇಲ್ಲೂ ಅಷ್ಟೇ, ಮತ್ತೆ ಯುದ್ಧದ ವಿವರಗಳೇನಿಲ್ಲ, ಕೇವಲ ಶೀರ್ಷಿಕೆ, ವರ್ಷಗಳು ಅಷ್ಟೇ.
ಓಕೆ.
ಆದರೆ ಈ ಸರಣಿಯಲ್ಲಿ ಇದೊಂದು ಪ್ರತ್ಯೇಕ ಮಹತ್ವದ ಘಟ್ಟ ಅಂತ ಮೂಲ ಪರಿಗಣಿಸಿದೆ ಅನ್ನೋದು ಸ್ಪಷ್ಟ.
ನಾವು ಹಿಂದಿನ ಹಂತದಲ್ಲಿ, ಅಂದ್ರೆ 1180-84ರ ಯುದ್ಧದ ಚರ್ಚೆಯಲ್ಲಿ ಹೈದರ್ ಅಲಿ ಮತ್ತು ಟಿಪ್ಪು ಇಬ್ರೂ ಉಲ್ಲೇಖ ನೋಡಿದ್ವಿ ಅಲ್ವಾ?
ಹೌದು.
ಈಗ ಕಾಲಾನುಕ್ರಮ ಗಮನಿಸಿದ್ರೆ 1782ರಲ್ಲಿ ಹೈದರ್ ಅಲಿ ತೀರಿಕೊಂಡ್ರು ಅನ್ನೋದು ನಮಗೆ ಬೇರೆ ಕಡೆಯಿಂದ ಗೊತ್ತಿರೋ ಐತಿಹಾಸಿಕ ಸತ್ಯ. ಆದ್ರೆ ಈ ಮೂಲ ಆ ವಿವರವನ್ನೇನೂ ಕೊಡಲ್ಲ.
ಸರಿ.
ಆದ್ರೆ ಆ ವ್ಯಕ್ತಿತ್ವ ಪರಿಶೀಲನೆಯಲ್ಲಿ ಟಿಪ್ಪು ಸುಲ್ತಾನರ ಹೆಸರು ಇರೋದ್ರಿಂದ ಈ 1790-92ರ ಯುದ್ಧದ ಸಮಯದಲ್ಲಿ ಟಿಪ್ಪು ಸುಲ್ತಾನ ನಾಯಕತ್ವ ವಹಿಸಿರಬಹುದು ಅಂತ ಊಹಿಸೋಕೆ ಈ ಮೂಲದ ಚೌಕಟ್ಟು ಅವಕಾಶ ಕೊಡುತ್ತೆ.
ಅಂದ್ರೆ ಮೂಲ ಸ್ಪಷ್ಟವಾಗಿ ಹೇಳಲ್ಲ, ಆದರೂ ಘಟನೆಗಳ ಸೀಕ್ವೆನ್ಸ್ ಮತ್ತೆ ವ್ಯಕ್ತಿಗಳ ಲಿಸ್ಟ್ ಇದನ್ನ ಒಟ್ಟಿಗೆ ಓದಿದಾಗ ನಾಯಕತ್ವದಲ್ಲಿ ಬದಲಾವಣೆ ಆಗಿರ್ಬೋದು ಅನ್ನೋ ಸೂಚನೆ ಸಿಗುತ್ತಾ?
ಹೌದು, ಅದೊಂದು ಸಾಧ್ಯತೆ. ಮೂಲ ವಿವರಗಳನ್ನೇನು ಕೊಡ್ತಾ ಇಲ್ಲ ನಿಜ. ಆದ್ರೂ ಅದು ಆಯ್ಕೆ ಮಾಡ್ಕೊಂಡಿರೋ ಮಾಹಿತಿ ಇದೆಯಲ್ಲ, ಅಂದ್ರೆ ಯುದ್ಧಗಳ ಪಟ್ಟಿ, ಅವುಗಳ ವರ್ಷಗಳು, ಆಮೇಲೆ ಪ್ರಮುಖ ವ್ಯಕ್ತಿಗಳ ಹೆಸರುಗಳು, ಇದು ಒಂಥರ ಕಥೆಯನ್ನ ಕಟ್ಟಿಕೊಡೋಕೆ ಪ್ರಯತ್ನ ಮಾಡ್ತಾ ಇದೆ. ಈ ಹಂತದಲ್ಲಿ 1790ರಿಂದ 92 ಟಿಪ್ಪು ಸುಲ್ತಾನ್ ಒಬ್ರೇ ಮುಖ್ಯ ವ್ಯಕ್ತಿಯಾಗಿ ಮುನ್ನೆಲೆಗೆ ಬಂದಿರಬಹುದಾ? ಈ ಮೂಲ ಆ ಪ್ರಶ್ನೆಯನ್ನ ನಮ್ಮಲ್ಲಿ ಹುಟ್ಟಾಕತ್ತೆ. ಇದೊಂದು ಮುಖ್ಯವಾದ ಪ್ರಶ್ನೆಯನ್ನ ಕೇಳುತ್ತೆ. ಈ ಮೂಲ ಕೇವಲ ಘಟನೆಗಳ ಪಟ್ಟಿ ಕೊಡ್ತಾ ಇದೆಯಾ, ಅಥವಾ ಈ ಪಟ್ಟಿಯ ಮೂಲಕವೇ ಒಂದು ಐತಿಹಾಸಿಕ ಬದಲಾವಣೆಯನ್ನ ಸೂಚಿಸೋಕೆ ಟ್ರೈ ಮಾಡ್ತಾ ಇದೆಯಾ?
ಹೌದು, ಇದು ಯೋಚನೆ ಮಾಡಬೇಕಾದ ವಿಷಯ. ಈಗ ಅಂತಿಮ ಯುದ್ಧಕ್ಕೆ ಬರೋಣ. ಮೂಲ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧವನ್ನ ಪ್ರಸ್ತಾಪಿಸುತ್ತೆ. ಮತ್ತೆ ಅದಕ್ಕೆ ಸಂಬಂಧಿಸಿದ ಹಾಗೆ 1799 ಅಂತ ಒಂದೇ ಒಂದು ವರ್ಷವನ್ನ ಹೇಳುತ್ತೆ. ಹಿಂದಿನ ಯುದ್ಧಗಳಿಗೆ ಒಂದು ಅವಧಿ, ಅಂದ್ರೆ ಒಂದು ರೇಂಜ್ ಕೊಟ್ಟಿದ್ರು. ಆದರೆ ಇಲ್ಲಿ ಕೇವಲ ಒಂದು ವರ್ಷ. ಇದರ ಅರ್ಥ ಏನಾಗಿರ್ಬೋದು?
ಹೌದು, ಈ 1799 ಅನ್ನೋ ಒಂದೇ ವರ್ಷದ ಉಲ್ಲೇಖ ಇದೆಯಲ್ಲ, ಇದು ಬಹಳ ಮುಖ್ಯವಾದದ್ದು. ನೀವು ಗಮನಿಸಿದ ಹಾಗೆ ಹಿಂದಿನ ಮೂರು ಯುದ್ಧಗಳಿಗೆ ಒಂದು ಕಾಲಾವಧಿ ಕೊಟ್ಟಿದ್ರು. ಉದಾಹರಣೆಗೆ 1766ರಿಂದ 69 ಅಂತ.
ಹೌದು.
ಆದ್ರೆ ಇಲ್ಲಿ ಕೇವಲ 1799 ಅಂತ ಹೇಳಿರೋದು ಆ ವರ್ಷದಲ್ಲೇ ಯುದ್ಧ ಶುರುವಾಗಿ ಬಹುಶಃ ಬಹಳ ಬೇಗ ನಿರ್ಣಾಯಕವಾಗಿ ಕೊನೆಗೊಂಡಿತು ಅನ್ನೋದನ್ನ ಸೂಚಿಸ್ತಿರ್ಬೋದು.
ಓ, ಹಾಗಿರ್ಬೋದಾ?
ಈ ಮೂಲ ಸ್ಪಷ್ಟವಾಗಿ ರಿಸಲ್ಟ್ ಏನು ಅಂತ ಹೇಳಲ್ಲ. ಅದು ಈ ಯುದ್ಧದ ಸ್ವರೂಪ ಹಿಂದಿನ ಯುದ್ಧಗಳಿಗಿಂತ ಬೇರೆ ಇತ್ತು, ಅಂದ್ರೆ ಅಲ್ಪಾವಧಿಯದ್ದಾಗಿರಬಹುದು ಅಥವಾ ಆ ವರ್ಷದಲ್ಲೇ ಒಂದು ಅತ್ಯಂತ ನಿರ್ಣಾಯಕ ಘಟನೆ ನಡೆದಿರಬಹುದು ಅನ್ನೋ ಒಂದು ಫೀಲ್ ಕೊಡುತ್ತೆ. ಇದು ನಾಲ್ಕನೆಯ ಮತ್ತು ಅಂತಿಮ ಯುದ್ಧ ಅಂತ ಮೂಲ ಸೂಚಿಸೋದ್ರಿಂದ 1799ರ ಈ ಯುದ್ಧ ಆಂಗ್ಲೋ ಮೈಸೂರು ಸಂಘರ್ಷಗಳ ಈ ಇಡೀ ಸರಣಿಯ ಕೊನೆಯನ್ನ ಗುರುತಿಸುತ್ತೆ ಅಂತ ನಾವು ಈ ಮೂಲದ ಚೌಕಟ್ಟಿನಲ್ಲೇ ಅರ್ಥ ಮಾಡ್ಕೋಬಹುದು.
ಸರಿ.
ನೋಡಿ, ಈ ನಾಲ್ಕು ಯುದ್ಧಗಳ ಸರಣಿ 1766-69, ಆಮೇಲೆ 1780-84, 1790-92 ಮತ್ತು ಕೊನೆಗೆ 1799. ಇವುಗಳನ್ನ ಕೇವಲ ಡೇಟ್ಸ್ ಮೂಲಕ ಪಟ್ಟಿ ಮಾಡೋದೇ ಒಂದು ದೀರ್ಘವಾದ, ಅಂದ್ರೆ ಸುಮಾರು 3 ದಶಕಗಳ ಕಾಲ ನಡೆದ ಒಂದು ಸಂಘರ್ಷದ ಚಿತ್ರಣ ಕೊಡುತ್ತೆ.
ಅದರಲ್ಲೂ ಕೊನೆಯ ಹಂತ ಬಹಳ ತೀಕ್ಷ್ಣವಾಗಿತ್ತು ಅನ್ನೋ ಸೂಚನೆಯನ್ನ ಆ 1799ರ ಉಲ್ಲೇಖ ನೀಡುತ್ತೆ.
ಹಾಗಾದ್ರೆ ಈ ಮೂಲ ಬರೀ ಪಟ್ಟಿ ಮಾಡೋದ್ರಿಂದಲೇ ಒಂದು ಕತೆ ಹೇಳ್ತಾ ಇದೆ ಅಂತಾಯ್ತು.
ಹೌದು.
ಈಗ ಕೊನೆಗೆ ವ್ಯಕ್ತಿತ್ವ ಪರಿಶೀಲನೆ ಕೆಳಗೆ ಹೈದರಲಿ ಮತ್ತು ಟಿಪ್ಪು ಸುಲ್ತಾನರ ಹೆಸರುಗಳನ್ನ ಪ್ರತ್ಯೇಕವಾಗಿ ಹೇಳಿದರಲ್ಲ, ಅದರ ಬಗ್ಗೆ ಸ್ವಲ್ಪ ಗಮನ ಕೊಡೋಣ. ಹಾಗಾದ್ರೆ ಇದೆಲ್ಲದರ ಅರ್ಥ ಏನು? ಈ ಇಬ್ಬರು ವ್ಯಕ್ತಿಗಳ ಪ್ರಾಮುಖ್ಯತೆಯನ್ನ ಈ ಮೂಲ ಹೇಗೆ ಎತ್ತಿ ತೋರಿಸ್ತಾ ಇದೆ? ಯುದ್ಧಗಳ ಪಟ್ಟಿ ಜೊತೆಗೆ ಈ ಹೆಸರುಗಳನ್ನ ಕೊಟ್ಟಿರೋದರ ಉದ್ದೇಶ ಏನಾಗಿರಬಹುದು?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಮೂಲ ಏನ್ ಮಾಡುತ್ತೆ ಅಂದ್ರೆ, ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಹೆಸರುಗಳನ್ನ ವ್ಯಕ್ತಿತ್ವ ಪರಿಶೀಲನೆ ಅಂತ ಪ್ರತ್ಯೇಕವಾಗಿ ಹೇಳೋ ಮೂಲಕ ಇಡೀ ಆಂಗ್ಲೋ ಮೈಸೂರು ಯುದ್ಧಗಳ ಸರಣಿಯಲ್ಲಿ ಅವರ ಸೆಂಟ್ರಲ್ ಪೊಸಿಷನ್, ಅಂದ್ರೆ ಕೇಂದ್ರ ಸ್ಥಾನವನ್ನ ಒತ್ತಿ ಹೇಳೋಕ್ ಪ್ರಯತ್ನಿಸ್ತಿದೆ. ಈಗ ನೋಡಿ, ಕೇವಲ ಯುದ್ಧಗಳ ಪಟ್ಟಿ ಮಾತ್ರ ಇದ್ದಿದ್ರೆ ಅದು ಬರೀ ಘಟನೆಗಳ ಒಂದು ರೆಕಾರ್ಡ್ ಆಗ್ತಿತ್ತಷ್ಟೆ.
ಹೌದು.
ಆದರೆ ಈ ಇಬ್ಬರು ನಾಯಕರ ಹೆಸರುಗಳನ್ನ ಸೇರ್ಸಿರೋದ್ರಿಂದ ಈ ಸಂಘರ್ಷಗಳು ಕೇವಲ ಆಬ್ಸ್ಟ್ರಾಕ್ಟ್ ಘಟನೆಗಳಲ್ಲ, ಬದಲಾಗಿ ನಿರ್ದಿಷ್ಟ ವ್ಯಕ್ತಿಗಳ ನಾಯಕತ್ವ, ಅವರ ಗುರಿಗಳು, ಬಹುಶಃ ಅವರ ಹೋರಾಟದ ಕಥೆಗಳು ಅನ್ನೋದನ್ನ ಈ ಮೂಲ ಸೂಚಿಸ್ತಿದೆ.
ಆದ್ರೆ ಅವರ ಬಗ್ಗೆ ಬೇರೆ ಏನೂ ವಿವರಣೆ ಇಲ್ಲ. ಅವರ ಗುಣಗಳಾಗ್ಲಿ ಸಾಧನೆಗಳಾಗ್ಲಿ ಏನೂ ಹೇಳಿಲ್ಲ, ಬರೀ ಹೆಸರುಗಳಷ್ಟೇ.
ಹೌದು, ಅದು ನಿಜ. ಮೂಲ ಅವರ ಪರ್ಸನಾಲಿಟಿ ಬಗ್ಗೆ, ಅವರ ಸ್ಟ್ರಾಟಜಿಗಳ ಬಗ್ಗೆ ಅಥವಾ ಅವರು ಎದುರಿಸಿದ ಚಾಲೆಂಜಸ್ ಬಗ್ಗೆ, ಹೀಗೆ ಯಾವುದರ ಬಗ್ಗೆನೂ ವಿವರಗಳನ್ನ ಕೊಡ್ತಾ ಇಲ್ಲ. ಆದ್ರೂ ಅವರ ಹೆಸರುಗಳನ್ನ ಪ್ರತ್ಯೇಕವಾಗಿ ಉಲ್ಲೇಖ ಮಾಡೋದೇ ಒಂದು ದೊಡ್ಡ ಆಯ್ಕೆ. ಇದರ ಅರ್ಥ ಏನು ಅಂದ್ರೆ, ಈ ಮೂಲವನ್ನ ಯಾರು ರಚಿಸಿದ್ದಾರೋ ಅವರು ಈ ಇತಿಹಾಸದ ಭಾಗವನ್ನ ಅರ್ಥ ಮಾಡ್ಕೊಳ್ಳೋಕೆ ಈ ಇಬ್ರು ವ್ಯಕ್ತಿಗಳು ಬಹಳ ಮುಖ್ಯ ಅಂತ ಭಾವಿಸಿದ್ದಾರೆ.
ಓ, ಸರಿ.
ಬಹುಶಃ ಈ ಮೂಲ ಒಂದು ದೊಡ್ಡ ಸ್ಟಡಿಯ ಭಾಗ ಆಗಿರ್ಬೋದು. ಅಲ್ಲಿ ಬೇರೆ ಕಡೆ ಇವರ ಬಗ್ಗೆ ವಿವರಣೆ ಇರ್ಬೋದೇನೋ.
ಇರ್ಬೋದು.
ಆದ್ರೆ ನಮ್ಮ ಮುಂದಿರೋ ಈ ಆಯ್ದ ಭಾಗದಲ್ಲಿ ಅವರ ಹೆಸರುಗಳ ಉಲ್ಲೇಖವೇ ಅವರು ಈ ಯುದ್ಧಗಳ ಕಥಾನಕದ ಹೀರೋಗಳು ಅಥವಾ ಮುಖ್ಯ ಪಾತ್ರಧಾರಿಗಳು ಅನ್ನೋದನ್ನ ಸ್ಥಾಪಿಸುತ್ತೆ. ಈ ಮೂಲದಲ್ಲಿರೋ ಸೀಮಿತ ಮಾಹಿತಿಯೊಳಗೆ ಈ ಯುದ್ಧಗಳ ಸರಣಿಯನ್ನ ಈ ಇಬ್ರು ವ್ಯಕ್ತಿಗಳ ಮೂಲಕವೇ ನೋಡ್ಬೇಕು ಅನ್ನೋ ಒಂದು ಪರ್ಸ್ಪೆಕ್ಟಿವ್ ಕೊಡುತ್ತೆ. ಬೇರೆ ಯಾರ ಹೆಸರು ಇಲ್ಲದಿರೋದು ಕೂಡ ಗಮನಿಸಬೇಕಾದ ಅಂಶ ಅಲ್ವಾ?
ಹೌದು ಹೌದು. ಅಂದ್ರೆ ಈ ಮೂಲದ ಪ್ರಕಾರ ಆಂಗ್ಲೋ ಮೈಸೂರು ಯುದ್ಧಗಳ ಕಥೆ ಅಂದ್ರೆ ಅದು ಬೇಸಿಕಲಿ ಹೈದರಲಿ ಮತ್ತು ಟಿಪ್ಪು ಸುಲ್ತಾನರ ಕಥೆಯೇ ಆಗಿದೆ.
ಹೌದು, ಹಾಗೆ ಕಾಣಿಸುತ್ತೆ.
ಸರಿ, ಹಾಗಾದ್ರೆ ಈ ಚರ್ಚೆಯನ್ನ ಒಟ್ಟಿಗೆ ಸೇರಿಸೋಣ. ನಾವು ಪರಿಶೀಲಿಸಿದ ಆಂಗ್ಲೋ ಮೈಸೂರು ಯುದ್ಧಗಳು ಮತ್ತು ವ್ಯಕ್ತಿತ್ವಗಳು ಅನ್ನೋ ಈ ಆಯ್ದ ಭಾಗ, ಇದು ನಮಗೆ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳ ಕಾಲಾನುಕ್ರಮವನ್ನ ಒಂದು ನಿರ್ದಿಷ್ಟ ರೀತಿಯಲ್ಲಿ ಪ್ರಸ್ತುತಪಡಿಸುತ್ತೆ. ಮೊದಲನೆಯದು 1766-69, ಆಮೇಲೆ ಮೂಲದಲ್ಲಿ ಮೂರನೆಯದು ಅಂತ ತಪ್ಪಾಗಿ ಹೇಳಿರೋ 1780-84ರ ಯುದ್ಧ.
ಹೌದು.
ಅದಾದ್ಮೇಲೆ ಮೂಲದಲ್ಲಿ ಎರಡನೆಯದು ಅಂತ ತಪ್ಪಾಗಿ ಹೆಸರಿಸಿರೋ 1790-92ರ ಯುದ್ಧ ಮತ್ತು ಕೊನೆಯದಾಗಿ ನಾಲ್ಕನೆಯ ಯುದ್ಧ 1799ರಲ್ಲಿ ನಡೆದಿದ್ದು.
ಇದರ ಜೊತೆಗೆ ಈ ಸಂಪೂರ್ಣ ಸಂಘರ್ಷದ ಕೇಂದ್ರ ವ್ಯಕ್ತಿಗಳಾಗಿ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನರನ್ನ ಈ ಮೂಲ ಗುರುತಿಸುತ್ತೆ. ನಮ್ಮ ಉದ್ದೇಶ ಈ ನಿರ್ದಿಷ್ಟ ಆಯ್ದ ಭಾಗದಲ್ಲಿ ಏನು ಹೇಳಿದ್ದಾರೆ ಮತ್ತು ಅದನ್ನ ಹೇಗೆ ಹೇಳಿದ್ದಾರೆ ಅನ್ನೋದನ್ನ ನೋಡೋದಾಗಿತ್ತು.
ಹೌದು, ಇದು ನಾವು ಮಾಡಿದ ವಿಶ್ಲೇಷಣೆಯ ಒಂದು ನಿಖರವಾದ ಸಾರಾಂಶ ಅಂತ ಹೇಳ್ಬೋದು. ಈ ಮೂಲ ನಮ್ಗೆ ಒಂದು ಹೇಗೆ ಅಂದ್ರೆ ಒಂದು ಅಸ್ಥಿಪಂಜರವನ್ನ ಕೊಟ್ಟಿದೆ. ಘಟನೆಗಳ ಕಾಲಾನುಕ್ರಮ, ಮುಖ್ಯ ವ್ಯಕ್ತಿಗಳ ಹೆಸರುಗಳು.
ಸರಿ.
ಇದು ಆ ಕಾಲದ ಇತಿಹಾಸವನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಕೊಡುತ್ತೆ. ಅದೇ ಇದೇ ಮೂಲದ ಆಧಾರದ ಮೇಲೆ ಒಂದು ಕೊನೆಯ ಯೋಚನೆಯನ್ನ ಹಂಚ್ಕೊಳ್ಳೋದಾದ್ರೆ, ಈ ತರಹದ ಮೂಲಗಳು ನಮ್ಮಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನ ಹುಟ್ಟುಹಾಕ್ತವೆ? ನೋಡಿ, ಈ ಮೂಲ ಕೇವಲ ದಿನಾಂಕಗಳು ಮತ್ತೆ ಹೆಸರುಗಳನ್ನ ಕೊಟ್ಟಿದೆ. ಇದು ಒದಗಿಸೋ ಈ ಅಸ್ಥಿಪಂಜರವನ್ನ ನೋಡ್ದಾಗ ಇದ್ರ ಸುತ್ತ ಮಾಂಸವನ್ನ ತುಂಬೋ ಕುತೂಹಲ ಸಹಜವಾಗಿ ಬರುತ್ತೆ ಅಲ್ವಾ?
ಖಂಡಿತ ಖಂಡಿತ.
ಅಂದ್ರೆ ಈ ಸಂಘರ್ಷಗಳ ಹಿಂದಿನ ನಿಜವಾದ ಕಾರಣಗಳು ಏನು, ಈ ಯುದ್ಧಗಳ ನಡುವಿನ ಸಂಬಂಧವೇನು, ಅವುಗಳ ದೀರ್ಘಕಾಲೀನ ಪರಿಣಾಮಗಳು ಏನಾಗಿದ್ವು, ಮತ್ತೆ ಮುಖ್ಯವಾಗಿ ಕೇವಲ ಹೈದ್ರಲಿ ಮತ್ತು ಟಿಪ್ಪು ಸುಲ್ತಾನ್ ಅಷ್ಟೇ ಅಲ್ಲ, ಈ ಘಟನೆಗಳಲ್ಲಿ ಭಾಗಿಯಾದ ಬೇರೆ ಸಾಮಾನ್ಯ ಸೈನಿಕರು, ಜನರು, ಅವರ ಅನುಭವಗಳು ಹೇಗಿದ್ವು?
ಹೌದು, ಬಹಳ ಮುಖ್ಯವಾದ ಪ್ರಶ್ನೆ ಅದು.
ಈ ಮೂಲ ಆ ವಿವರಗಳನ್ನ ಕೊಡಲ್ಲ. ಆದ್ರೆ ಆ ಕಥೆಗಳನ್ನ, ಆ ಆಳವಾದ ವಿಶ್ಲೇಷಣೆಯನ್ನ ಹುಡುಕೋಕೆ ಇದು ಖಂಡಿತವಾಗಿಯೂ ನಮ್ಮನ್ನ ಪ್ರೇರೇಪಿಸುತ್ತೆ. ಈ ಬರಹ ನಮ್ಗೆ ಏನು ಸಿಕ್ಕಿದೆ ಮತ್ತೆ ಇನ್ನೂ ಏನ್ ತಿಳಿಬೇಕಾಗಿದೆ ಅನ್ನೋದ್ರ ನಡುವಿನ ಆ ಗ್ಯಾಪ್ ಇದೆಯಲ್ಲ, ಅದನ್ನ ಸ್ಪಷ್ಟವಾಗಿ ತೋರಿಸುತ್ತೆ.
ಖಂಡಿತ. ಒಂದು ಸೀಮಿತವಾದ ಮೂಲ ಕೂಡ ಹೇಗೆ ಹೆಚ್ಚಿನ ಜ್ಞಾನಕ್ಕಾಗಿ ನಮ್ಮ ಹುಡುಕಾಟವನ್ನ ಪ್ರೋಚೋದಿಸಬಹುದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.